ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಸದಾವಕಾಲ ಗುರುವಿನ ನೆರಳಿನ ಹಾಗೆ ಸಂಚಾರವನ್ನು ಮಾಡ್ಕೊಂತ ಮಾಡ್ಕೊಂತ ಗುರುವಿನಿಂದ ಎಲ್ಲ ಬ್ರಹ್ಮಜ್ಞಾನವನ್ನು ಪಡೆಯುವಂಥ ಕಾಲದೊಳಗೆ ಒಂದು ಸಾರಿ ಪ್ರಯಾಣ ಮಾಡುವಂಥ ಸಂದರ್ಭದೊಳಗೆ ಗುರುಗಳು ಒಂದು ಗ್ರಾಮದೇವಿಯ ಗುಡಿಯೊಳಗೆ ಕುಳಿತಂಥ ಸಂದರ್ಭದೊಳಗೆ ಶರೀಫಜ್ಜನನ್ನ ಶಂಕರಿಯನ್ನ ತರಲಿಕ್ಕೆ ಕಳಿಸಿದ್ರು. ಅವಾಗ ಆ ಮಾರ್ಗ ಮಧ್ಯದೊಳಗೆ ಒಬ್ಬ ಭೇಟಿಯಾಗ್ತಾನ. ಭೇಟಿಯಾಗಿ, ಅಜ್ಜ, ನೀನು ಮನಿ ಮಠ ಅಂದಂಗ ಹಿಂಗ ಗುರುಗಳು ಗುರುಗಳು ಅಂತ ಹೇಳಿ ಗುರುವಿನ ಕೂಡ ತಿರುಗಾಕತ್ರ ಹೆಂಗಪ್ಪ ನಿನ್ನ ಬದುಕು ಅಂತ ಹೇಳಿ ಕೇಳಿದಾಗ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಬಹಳ ಸುಂದರವಾದ ಒಂದು ಪದ್ಯವನ್ನ ಬರೀತಾರ. ಇಲ್ಲಪ್ಪ, ನಾನು ಅವ್ರ ಕೂಡ ತಿರ್ಗಾಕತ್ತಿಲ್ಲ, ನಾನು ಹಾದರ ಮಾಡಾಕತ್ತೇನೆ ಅಂತ ಹೇಳಿ ಅಲ್ಲಿ ಒಂದು ಪದ್ಯವನ್ನ ಬಹಳ ಸುಂದರವಾಗಿ ಹೇಳ್ತಾರ. ಹಾದರ ಮಾಡಿದೆನೋ ನಾನೊಂದು ಹಾದರ ಮಾಡಿದೆನೋ, ಹಾದರ ಮಾಡಿದೆ ಹಗಲಿರುಳೆನ್ನದೆ ಸಾಧು ಸತ್ಪುರುಷರ ಪರದಿನೊಳಗೆ ನಾನು ಹಾದರ ಮಾಡಿದೆನೋ. ಅದಕ್ಕೆ ಲೋಕದ ಜನರು ತಮ್ಮ ಒಂದು ಲೋಭ ಭೋಗಕ್ಕಾಗಿ ಹಾದರ ಮಾಡಿದ್ರೆ ನಾನು ಗುರುವಿಗಾಗಿ, ಗುರುವಿನ ಒಂದು ಬ್ರಹ್ಮಜ್ಞಾನವನ್ನು ಪಡೆಯುವುದಕ್ಕಾಗಿ ನಾನು ಹಾದರವನ್ನು ಮಾಡಿದೆ ಅಂತ ಹೇಳಿ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಬಹಳ ಸುಂದರವಾದ ಪದ್ಯವನ್ನು ಬರೆದ್ರು. ಅದಕ್ಕೆ ಎಂಥವ್ರೊಳಗೆ ಎಂಥವ್ರ ಜೊತೆ ಹಾದರ ಮಾಡಿದೆ ಅಂತಂದ್ರೆ ಸಾಧು ಸತ್ಪುರುಷರ ಜೊತೆ, ಬ್ರಹ್ಮಜ್ಞಾನವನ್ನು ತಿಳಿದಂಥವರ ಜೊತೆ ನಾನೇನು ಮಾಡಿದೆ ಅಂದ್ರೆ ಅಂತಿಂಥವರೆಲ್ಲ ತ್ರಿಕಾಲ ಜ್ಞಾನಿಗಳ ಜೊತೆ ನಾನು ಹಾದರವನ್ನು ಮಾಡಿದೆ. ಮಳ್ಳಿಯ ತೆರದಲ್ಲಿ ಮಾತುಗಳ ಆಡುತ್ತ ಕಳ್ಳರೊಳಗೆ ಸುಳಿದೆ, ಹಳ್ಳ ಕೊಳ್ಳಗಳ ಅಡ್ಡಾಡಿ ಮುಳುಗಿದೆ, ಉಳ್ಯಾಡಿ ಬ್ಯಾಸತ್ತು ಒಳ್ಳೇಕೆ ಅನಿಸುವ ರೀತಿಯೊಳಗ ಹಾದರ ಮಾಡಿದೆನೋ ನಾನೊಂದು ಹಾದರ ಮಾಡಿದೆನೋ. ನಾನು ಎಲ್ಲರೂ ನನ್ನ ಮಾತುಗಳನ್ನು ಕೇಳಿದ್ರೆ ಇವ್ಗೇನು ಗೊತ್ತಿಲ್ಲ ಮಳ್ಳೆದಾಳಿಕೆ ಅನ್ನೋ ರೀತಿಯೊಳಗೆ ಮಾಡ್ ಮಾತನ್ನ ಮಾತಾಡ್ತಿದ್ದೆ. ಕಳ್ಳರೊಳಗೆ ಏನ್ ಮಾಡ್ತಿದ್ದೆ ಅಂತಂದ್ರ ಹಳ್ಳ ಕೊಳ್ಳದೊಳಗೆ ಸುತ್ತಾಡಿ ಏನು ಆ ಗುರುವಿನ ಬೆನ್ನ ಹತ್ತಿ ಹಳ್ಳ ಕೊಳ್ಳ ಗುಡ್ಡ ಗವಿಗಳನ್ನೆಲ್ಲ ಸುತ್ತಾಡಿ ಉಳ್ಳ್ಯಾಡಿ ಬ್ಯಾಸತ್ತು ಆ ಒಳ್ಳೇಕೆ ಅನಿಸುವ ರೀತಿಯೊಳಗೆ ನಾ ಏನ್ ಮಾಡಿದೆ ಅಂದ್ರೆ ಮತ್ತ ಹಾದರವನ್ನ ಮಾಡಿದೆ ಅಂತ ಹೇಳಿ ಬರೀತಾರ. ಆರು ಮೂರು ಹೊರಗೇಡಿ ಪುರುಷರುಳು. ಆರು ಅಂತಂದ್ರ ಆ ಸತ್ವ ರಜ ತಾಮಸ ತ್ರಿಗುಣಾತ್ಮಕವಾಗಿರ್ತಕ್ಕಂತಹ ಗುಣಗಳನ್ನ ಮೀರಿದಂತಹ ವರವನ್ನ ಪಡೆದಂಥವರು ತ್ರಿಕಾಲ ಜ್ಞಾನಿಗಳು. ಆ ಮೂರು ಗುಣಗಳು, ಆ ಸತ್ವರಜ ತಮ ಅಂತಕ್ಕಂತಹ ಗುಣಗಳು ಆರು ಅರಿಷಡ್ ವರ್ಗಗಳನ್ನ ಮೀರಿ ಕಾಲೊಳಗ ಮೆಟ್ಟಿ ಅವುಗಳಿಂದ ದೂರ ಸರಿದು ಪರಮಾತ್ಮನ ಒಂದು ಸಾಯುಜ್ಯವನ್ನು ಪಡೆಯತಕ್ಕಂಥ ವರವನ್ನ ಪಡೆದಿರ್ತಕ್ಕಂಥ ಆ ವರವನ್ನ ಪಡೆದಿರ್ತಕ್ಕಂಥ ಪರಮ ಪುರುಷರೊಳಗೆ ನಾ ಏನು ಮಾಡಿದೆ ಅಂದ್ರೆ ದಾರಿ ತಪ್ಪಿ ನಿಂತೆ ದೂರಿಲೆ ಕಣ್ಣಿಟ್ಟು ಅವರನ್ನು ಬಿಡಲಿಲ್ಲ. ಅಂಥವ್ರನ್ನ ನಾನು ಹುಡುಕಾಕತ್ತಿದ್ದೆ. ಯಾರು ಆರು ಮೂರನ್ನ ಮೆಟ್ಟಿ ನಿಂತು ಆ ವರವನ್ನ ಪಡೆದಿರ್ತಕ್ಕಂಥ ಗಣಮಕ್ಕಳನ್ನ ನಾನು ಹುಡುಕಾಕತ್ತಿದ್ದೆ. ಅವ್ರನ್ನ ದೂರಿನಿಂದಲೇ ಕಣ್ಣಿಟ್ಟು ನೋಡಿ ಅವರ ಜೊತೆ ನಾನು ಏನು ಮಾಡಿದೆ ಅಂದ್ರೆ ಆದರವನ್ನ ಮಾಡಿದೆ. ವಾರಿಗೆ ಹುಡುಗರುಗಳು ಕ್ಯಾರಿ ಉಗುಳುತ್ತಲಿ. ಆ ವಯಸ್ಸಿನ ಹುಡುಗರು ನೋಡಿದ್ರೆ ನನಗೆ ಏನಕ್ಕಿತ್ತಂದ್ರ.
ಮೈಯೆಲ್ಲ ಉರಿತಿತ್ತು. ಅದಕ್ಕೆ ಅವ್ರು ನೋಡಿದ್ರೆ ಕ್ಯಾರಿ ಉಗುಳುವಂಗಕ್ಕಿತ್ತು. ಇಂಥ ಹುಡುಗರನ್ನ ಬಿಟ್ಟು ನಾ ಏನು ಮಾಡಿದೆ ಅಂದ್ರೆ ಆ ವರವನ್ನು ಪಡೆದಿರತಕ್ಕಂಥ ಪುರುಷರೊಳಗೆ ನಾನು ಕಣ್ಣಿಟ್ಟು ನಾನು ಆದರವನ್ನ ಮಾಡಿದೆ ಅಂತ ಹೇಳಿ ಸಂತ ಪ್ಯಾಟಿ ಪಟ್ಟಣ ಹಳ್ಳಿ ದಿಲ್ಲಿಯೋಳು ಕೋಟಿ ಜನರ ಕೂಡಿದೆ, ದಾಟಿದೆ ಈ ಜಾರತನದಲ್ಲಿ ಜನ್ಮ ಘಟದೋರಿತು ಶಿಶುನಾಳ ದೇಶನೊಳಗೆ. ಹಿಂಗ ನಾನು ಆ ಸಂತರ ಶರಣರ ಮಹಾತ್ಮರ ಸೇವೆ ಅಂತಕ್ಕಂಥ ಒಂದು ಆಧಾರದೊಳಗೆ ನಾನು ಏನು ಮಾಡಿದೆ ಅಂದ್ರೆ ಮುಂದುವರೆದೆ. ಹೆಂಗ ಮುಂದುವರಿದೆ ಅಂದ್ರೆ ಹಳ್ಳಿ ಅನ್ಲಿಲ್ಲ, ಪ್ಯಾಟ್ ಅನ್ಲಿಲ್ಲ, ದಿಲ್ಲಿ ಅನ್ಲಿಲ್ಲ, ಸಾವಿರಾರು ಜನರು ಕೂಡ ಕೂಡಿದೆ. ಗುರುವಿನ ಸಂಚಾರವನ್ನು ಮಾಡುವಂತಹ ಸಂದರ್ಭದೊಳಗೆ ಜನರು ಕೂಡ ಕೂಡಿದ್ರು ಸಹಿತ ಅವರೆಲ್ಲರನ್ನು ದಾಟಿ ನಾನೇನ್ ಮಾಡಿದೆ ಅಂದ್ರೆ ಈ ಮನುಷ್ಯ ಜನ್ಮ ಅಂತಕ್ಕಂಥ ಈ ಒಂದು ಘಟ ಈ ಕೊಡದೊಳಗ ನಾ ಏನ್ ಮಾಡಿದೆ ಅಂದ್ರೆ ಕೊನೆಗೆ ಶಿಶುನಾಳ ದೀಶನನ್ನ ನಾನು ನನ್ನನ್ನ ನಾನು ಕಂಡುಕೊಂಡೆ ಅಂತ ಹೇಳಿ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ಬಹಳ ಸುಂದರವಾದ ಒಂದು ಪದ್ಯವನ್ನ ಬರೆದ್ರು. ಅವಾಗ ಆ ಪ್ರಶ್ನೆ ಕೇಳಿದಂಥವನಿಗೆ ಜ್ಞಾನೋದಯ ಆತು. ಯಪ್ಪ, ನೀನು ಬಹಳ ದೊಡ್ಡವ, ನಾನು ತಪ್ಪು ತಿಳ್ಕೊಂಡಿದ್ದೆ ಅಂತೇಳಿ ದೀರ್ಘದಂಡ ನಮಸ್ಕಾರವನ್ನ ಮಾಡಿ ಮುಂದೆ ಹೋದ ಅಂತಕ್ಕಂಥದ್ದು ಬರ್ತತಿ. ಅದಕ್ಕಾಗಿ ಜೀವನದೊಳಗ ನಾವೇನಾದರೂ ಮಾಡುವುದಿದ್ರೆ ಗುರುವಿನ ಒಂದು ಸಂಘವನ್ನ ಮಾಡಿ ಗುರುವಿನ ಸೇವೆಯನ್ನ ಗುರುವಿನ ಒಂದು ಸಹವಾಸವನ್ನ ಮಾಡಿದ್ರೆ ನಮ್ಮ ಜೀವನ ಎತ್ತರ ಮಟ್ಟಕ್ಕೆ ಹೋಗ್ತತೆ ಹೊರತು ಅಲ್ಲಿ ತನಕ ನಮ್ಮ ಜೀವನ ಉದ್ಧಾರ ಆಗೋದಿಲ್ಲ ಅಂತಕ್ಕಂಥ ತ್ರಿಕಾಲ ಸತ್ಯದ ಮಾತುಗಳನ್ನ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳು ತಮ್ಮ ಒಂದು ಪದ್ಯದೊಳಗ ಬಹಳ ಸುಂದರವಾಗಿ ಬರೆದಿದ್ದಾರೆ. ಶಬ್ದ ಪ್ರಯೋಗಗಳನ್ನು ಮಾಡ್ತಕ್ಕಂಥ ರೀತಿ ಹೆಂಗೈತಿ ಅಂತಂದ್ರೆ ತ್ರಿಕಾಲ ಜ್ಞಾನಿಗಳಿಗೆ ಎಲ್ಲ ಶಬ್ದಗಳು ಸಹಿತ ಪರಮಾತ್ಮನನ್ನೇ ಕುರಿತು ಆ ಒಂದು ಗುರುವನ್ನೇ ಕುರಿತು ಮಾತನಾಡುವಂಥ ವಿಷಯದೊಳಗೆ ಬಳಸ್ಕೊಂತಾರ ಅಂತಕ್ಕಂಥದ್ದನ್ನ ಸಂತ ಶಿಶುನಾಳ ಶರೀಫ ಶಿವಯೋಗಿಗಳ ಈ ಒಂದು ಪದ್ಯದಿಂದ ನಮಗ ತಿಳಿದು ಬರ್ತತಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಇಂತಹ ತ್ರಿಕಾಲ ಜ್ಞಾನಿಗಳ ಆ ಪದ್ಯಗಳನ್ನ ನಾವೆಲ್ಲರೂ ನೋಡಬೇಕು, ಓದಬೇಕು, ಕೇಳಬೇಕು, ಶ್ರವಣ ಮಾಡಬೇಕು. ಸದಾವಕಾಲ ಗುರುವಿನ ನಾಮಸ್ಮರಣೆಯನ್ನ ಮಾಡಿದಾಗ ಮಾತ್ರ ನಮಗೂ ಸಹಿತ ಆ ಗುರುವಿನ ಕರುಣೆ ಆಗ್ತತಿ. ಅಂದಿಗೆ ಇಂದಿಗೂ ಒಂದೇ ತಂದೆ ಗುರು ಗೋವಿಂದ ಅಂತಕ್ಕಂಥ ರೀತಿಯೊಳಗ ಆ ಗುರುವಿನ ಗುರುವಾಗಿರ್ತಕ್ಕಂಥ ಗೋವಿಂದಜ್ಜನ ಕೃಪೆನೂ ಆಗ್ತತಿ, ಶಿಶುನಾಳ ಶರೀಫಜ್ಜನ ಕೃಪೆಯೂ ಸಹಿತ ನಮ್ಮ ನಿಮ್ಮೆಲ್ಲರ ಮೇಲೆ ಆಗ್ತತಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.